ಚಳಿಗಾಲಕ್ಕೆ ಫ್ರೈಗಳು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಫ್ರೈ ರೆಡಿ ಆಗ್ತಿದೆ. ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಫಿಶ್ ಫ್ರೈನ ಸುಮಾರು ವಿಧಾನಗಳಲ್ಲಿ ಮಾಡ್ತಾರೆ, ಹಾಗೆ ನಾನು ಕೂಡ ತುಂಬಾ ವೆರೈಟೀಸ್ನ ಮಾಡಿ ಹಾಕಿದ್ದೀನಿ. ಈ ವಿಧಾನ ಕೂಡ ಒಮ್ಮೆ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ಮೊದಲನೇದಾಗಿ ನಾನೊಂದು ಮಿಕ್ಸಿ ಜಾರ್ ತೊಗೊಂಡು ಒಂದೂವರೆ ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ, ಹಾಗೆ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈ ವಿಧಾನದಲ್ಲೂ ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ಪೂನಷ್ಟು ಕಾಳುಮೆಣಸನ್ನು ಹಾಕ್ಕೊಂಡು ಇದನ್ನು ಒಂದು ರೌಂಡ್ ಕ್ರಷ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಪುಡಿಯಾಗಿದೆ. ಈ ಹಂತದಲ್ಲಿ ನಾನು ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿನ ಸೇರಿಸ್ಕೊಳ್ತಿದ್ದೀನಿ, ಒಂದು ಸ್ಪೂನಷ್ಟು. ಹೋಮ್ ಮೇಡ್ ಕಬಾಬ್ ಶೈಲಿಯಲ್ಲಿ ನಾನು ಫಿಶ್ ಫ್ರೈನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡೆ. ಫಿಶಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಈಗ ನುಣ್ಣಗೆ ಪೇಸ್ಟ್ ಆಗಿದೆ ನೋಡಿ, ಎಷ್ಟು ಚೆಂದ ಪೇಸ್ಟ್ ಆಗಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಇರೋದ್ರಿಂದ ಕಲರ್ಫುಲ್ಲಾಗಿ ಕೂಡ ಇದೆ, ಆರ್ಟಿಫಿಷಿಯಲ್ ಕಲರೆಲ್ಲ ಏನೂ ಇಲ್ಲ. ಇದಕ್ಕೆ ನಾನು ಒಂದೇ ಒಂದು ಮೊಟ್ಟೆನ ಒಡ್ಕೊಂಡು ಮೊಟ್ಟೆಯ ಬಿಳಿ ಭಾಗನ ಸಪ್ರೇಟ್ ಮಾಡಿ ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಖಾರ ತುಂಬಾ ಚೆನ್ನಾಗಿ ಫಿಶಿಗೆ ಹತ್ಕೊಳ್ಳುತ್ತೆ. ನೋಡಿ, ಖಾರ ಎಲ್ಲ ಪ್ಲೇಟಿಗೆ ಸುರ್ಕೊಳ್ತಿದ್ದೀನಿ. ಸುಮಾರು ಟೈಪ್ಸಲ್ಲಿ ಫಿಶ್ ಫ್ರೈನ ಮಾಡ್ತಾರೆ, ಹಾಗೆ ನಾನು ಕೂಡ ಸುಮಾರು ವಿಧಾನದಲ್ಲಿ ಮಾಡಿ ಹಾಕಿದ್ದೀನಿ. ಈ ವಿಧಾನ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನೋಡಿ, ಒಂದೇ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡೆ, ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಮೊಟ್ಟೆಯ ಬಿಳಿ ಭಾಗನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ ಖಾರ ಮತ್ತು ತುಂಬಾ ಸ್ಪೈಸಿ ಆಗಿರೋಂಥ ಒಂದು ಫಿಶ್ ಫ್ರೈ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಟ್ರೈ ಮಾಡಿ ಒಮ್ಮೆ, ಭಾಳ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಶುಂಠಿ, ಬೆಳ್ಳುಳ್ಳಿ, ಕಾಳುಮೆಣಸು ಮತ್ತು ಅಚ್ಚ ಖಾರದ ಪುಡಿ, ಇದಿಷ್ಟು ಇಂಗ್ರೀಡಿಯೆಂಟ್ಸು. ಇದ್ರ ಜೊತೆಗೆ ಮೊಟ್ಟೆಯ ಬಿಳಿ ಭಾಗ ಹಾಗೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಮಸಾಲೆಯಿಂದ ಫಿಶ್ ಫ್ರೈ ಸಖತ್ತಾಗಿರುತ್ತೆ ನಿಜವಾಗ್ಲೂ ಚಳಿಗಾಲಕ್ಕೆ. ಇವಾಗೆಲ್ಲ ಅಂತೂ ಥಂಡಿ ಗಾಳಿ ಅಲ್ವಾ, ಈವ್ನಿಂಗ್ ಫಿಶ್ ಫ್ರೈ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ. ನೋಡಿ, ಇದೇ ರೀತಿ ಎಲ್ಲ ಫಿಶಿಗೂ ಖಾರನ ಹಚ್ಕೊಳ್ಬೇಕು. ಯಾವ ಫಿಶಿಗೆ ಬೇಕಾದ್ರೂ ಈ ಮಸಾಲಾನ ಟ್ರೈ ಮಾಡ್ಬೋದು. ಹಚ್ಚಿ ಇಟ್ಟು ಒನ್ ಅವರಿಂದ ಎರಡು ಅವರ್ವರೆಗೂ ನಾವು ಮ್ಯಾರಿನೇಟ್ ಆಗ್ಲಿಕ್ಕೆ ಬಿಡ್ಬೋದು. ಟೈಮ್ ಇಲ್ಲ ಅಂದರೆ ಕನಿಷ್ಠ ಒಂದು ಮುಕ್ಕಾಲು ಅವರ್ ಆದ್ರೂ ಇಡಬೇಕಾಗುತ್ತೆ. ಖಾರನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಫಿಶು. ಇದೇ ರೀತಿ ಎಲ್ಲ ಫಿಶಿಗೂ ಕೂಡ ಖಾರನ ಅದ್ದಿ ಇಡಬೇಕು.
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ವರ್ಷ ಕಳೆದು ಹೋಗ್ತಾ ಇದೆ. ವರ್ಷದ ಕೊನೆಯ ದಿನ ಮೂವತ್ತೊಂದು. ಎಲ್ಲ ಫಿಶಿಗೂ ಖಾರನ ಹಚ್ಕೊಂಡಿದ್ದಾಯಿತು. ನೋಡಿ, ಈಗ ಮ್ಯಾರಿನೇಟ್ ಆಗಲಿಕ್ಕೆ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡ್ತಿದ್ದೀನಿ. ನನ್ನ ಹತ್ರ ಟೈಮ್ ಇತ್ತು, ಹಾಗಾಗಿ ನಾನು ಸುಮಾರು ಒಂದೊಂದೂವರೆ ಗಂಟೆ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ನೋಡಿ. ಮ್ಯಾರಿನೇಟ್ ಆದ ನಂತರ ಸ್ವಲ್ಪ ನೀರಿನ ಅಂಶ ಬಿಟ್ಕೊಂಡಿದ್ರೆ ಹಾಗೆ ಸೋರಿಸ್ಬಿಡಿ, ಕ್ಲೀನಾಗಿ ಟೈಟಾಗಿ ಖಾರ ಹತ್ಕೊಳ್ಳುತ್ತೆ. ತವೆಗೆ ನಾನು ಎಣ್ಣೆ ಹಚ್ಬಿಟ್ಟು ಇಟ್ಟಿದ್ದೆ. ಈಗ ಲೈಟಾಗಿ ಸ್ವಲ್ಪ ಎಣ್ಣೆನ ಸವರ್ಕೊಳ್ತಿದ್ದೀನಿ. ಈ ರೀತಿ ಮೊದಲೇ ಎಣ್ಣೆ ಹಚ್ಚಿ ಇಡೋದ್ರಿಂದ ತವೆಗೆ ಖಾರ ಅಂಟ್ಕೊಳ್ಳಲ್ಲ, ಹಾಗಾಗಿ ಮೊದಲೇ ಹಚ್ಚಿಡೋದು ಒಳ್ಳೆಯದು. ತವಾ ಕಾಯ್ದಿತ್ತು. ಈಗ ಮಸಾಲೆ ಹಾಕಿರೋಂಥ ಫಿಶ್ಗಳನ್ನ ತವೆ ಮೇಲೆ ಹರಡ್ತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದೇ ರೀತಿ ಎರಡು ಸೈಡು ಚೆನ್ನಾಗಿ ಒಂದು ಐದೈದು ನಿಮಿಷ ಬೇಯಿಸ್ಕೊಳ್ಬೇಕು. ಇನ್ನೊಂದು ಇಂಪಾರ್ಟೆಂಟ್ ಟ್ರಿಕ್ಕನ್ನು ಹೇಳ್ತೀನಿ ನೋಡಿ. ಎಲ್ಲ ಫಿಶನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಲಾಸ್ಟಲ್ಲಿ ಎಲ್ಲ ಫಿಶನ್ನು ತವ ಮೇಲೆ ಹರಡ್ಬಿಟ್ಟು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬಿಟ್ಬಿಡಬೇಕು. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಫಿಶ್ಶು. ಆ ವಿಧಾನನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಿದ್ದೀನಿ. ಇದೇ ರೀತಿ ನೀವು ಕೂಡ ಮಾಡಿ ನೋಡಿ, ತುಂಬಾ ಕ್ರಿಸ್ಪಿಯಾಗಿ ಸಿಗುತ್ತೆ. ನೋಡಿ, ಎಲ್ಲ ಫಿಶ್ಶು ಫ್ರೈ ಮಾಡ್ಕೊಂಡ ನಂತರ ನೋಡಿ ತವ ಮೇಲೆ ಹರಡಿ, ತವಾ ಕಾಯ್ದಿರುತ್ತಲ್ವ ಆಲ್ರೆಡಿ, ಹಿಂಗೆ ಹರಡಿ ಬಿಡೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಸಿಗುತ್ತೆ ಫಿಶ್ಶು, ಸೂಪರಾಗಿರುತ್ತೆ. ಈ ಟ್ರಿಕ್ನ ಫಾಲೋ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಫಿಶ್ ಫ್ರೈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆಂದ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ಅಂದರೆ ಒಂದು ಐದು ನಿಮಿಷ ಬಿಟ್ಬಿಡಬೇಕು ಲಾಸ್ಟಲ್ಲಿ ಅಷ್ಟೇ. ಎಲ್ಲ ಫಿಶನ್ನು ಅದ್ರ ಮೇಲೆ ಹರಡಿ. Thank you friends. ಈ ಫಿಶ್ ಫ್ರೈ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.